Hi guys, welcome to MRY YouTube channel. ಬೆಂಗಳೂರಿಂದ ಸುಮಾರು 70 ಕಿಲೋಮೀಟರ್ ದೂರವಿರುವ ಕೋಲಾರದ ಸುಪ್ರಸಿದ್ಧ ತಾಣ ಎಂದರೆ ಅಂತರಗಂಗೆ ಬೆಟ್ಟ. ಅಂತರಗಂಗೆ ಬೆಟ್ಟವನ್ನು ನೋಡೋದು ತುಂಬ ಸುರಸುಂದರವಾಗಿದ್ದು, ನೋಡಲು ಕಣ್ಣು ತುಂಬಿಕೊಳ್ಳೋದಕ್ಕೋಸ್ಕರ ಈ ಪ್ರವಾಸಿ ಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪ್ರವಾಸಿ ತಾಣದ ಎಂಟ್ರಿ ಫೀಸ್ ಬಂದ್ಬಿಟ್ಟು 20 ರುಪೀಸ್. ಹಾಗೆ ಈ ಸ್ಥಳದ ವಿಶೇಷತೆ ಏನೆಂದರೆ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇಲ್ಲಿ ಸ್ವಲ್ಪ ಕೋತಿಗಳು ಜಾಸ್ತಿ ಇರೋದ್ರಿಂದ ಕಾರಣ ರೋಡ್ ಸೈಡ್ ಇದ್ದಾನೆ ತಿನ್ನೋಕೆ ಏನಾದರೂ ತಗೊಂಡೋಗಿ. ಪಾಪ ಜೀವಿಗಳು ಜಾಸ್ತಿ ಇರೋದ್ರಿಂದ ಅಲ್ಲೇನು ಸಿಗದೇ ಇರೋ ಕಾರಣ ತಗೊಂಡೋಗಿ. ಹಾಗೆ ಈ ಸ್ಥಳದ ವಿಶೇಷತೆ ಏನೆಂದರೆ, ಈ ಸ್ಥಳವು ಬೇಸಿಗೆಗಾಲದಲ್ಲಿ ಇದು ತುಂಬ ನೀರು ತುಂಬಿದ್ದು ಹಾಗೂ ಅಲ್ಲಿನ ಜನಗಳು ಹೇಳುವುದೇನೆಂದರೆ, ಬಸವನ ಬಾಯಿಂದ ನೀರು ಬರುವುದು ಹೇಗೆ? ಬಸವನ ಬಾಯಲ್ಲಿ ಗಣೇಶನ ವಿಗ್ರಹವಿದೆ. ವಿಗ್ರಹದಿಂದ ಕೆಳಗಡೆ ಬಸವನ ಬಾಯಿಂದ ನಿರಂತರವಾಗಿ ನೀರು ಬರುತ್ತಾನೆ ಇರುತ್ತದೆ. ಹಾಗೂ ಬೆಟ್ಟದ ಮೇಲಿಂದ ಆ ಜಾಗ, ಆ ಸ್ಥಳ ಯಾವುದು ಅನ್ನೋದು ಯಾರಿಗೂ ಪತ್ತೆ ಹಿಡಿಯಲು ಸಾಧ್ಯವೇ ಇಲ್ಲ. ಅಲ್ಲಿನ ಹಿರಿಯರು ಎಲ್ಲರೂ ಹೇಳುತ್ತಿದ್ದಾರೆ. ಹಾಗೂ ಈ ಬೆಟ್ಟದ ವಿಶೇಷತೆ ಏನೆಂದರೆ, ಪರಶುರಾಮನ ಕೊಂದಿದ್ದು ಇದೇ ಜಾಗವೆಂದು ಅಲ್ಲಿನ ಪುರಾಣ ಹೇಳುತ್ತದೆ. ಜೈ ಶ್ರೀರಾಮ್.